ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ಸುಸ್ವಾಗತ. ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ನಿನ್ನೆದು ದಿನಚರಿ ಹೇಗಿತ್ತು ಅಂತ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ನನಗೆ ಹುಷಾರಿಲ್ಲದೆ ಇರೋದ್ರಿಂದ ಸ್ವಲ್ಪ ವಿಡಿಯೋ ಮಾಡಿ ಹಾಕೋಕ್ಕಾಗ್ತಿಲ್ಲ. ನೋಡಿ, ನೆನ್ನೆ ಬೆಳಗ್ಗೆನೇ ಎದ್ದು ಫಸ್ಟು ನಾನು ಟೀಗೆ ನೀರಿಡ್ತಾ ಇದ್ದೀನಿ. ನಮ್ಮ ಯಜಮಾನ್ರಿಗೆ ಟೀ ಮಾಡ್ತಾಯಿದ್ದೀನಿ. ಟೀ ಮಾಡಿದ್ದಾದಮೇಲೆ ರಾಗಿ ಗಂಜಿ ಮಾಡ್ಕೋಬೇಕಾಗುತ್ತೆ. ರಾಗಿ ಗಂಜಿ ಮಾಡ್ಕೊಂಡು ಟೀ ಮಾಡ್ಕೊಳ್ತಿದ್ದೀನಿ. ಟೀ ಮಾಡಿದ್ದಾದಮೇಲೆ ನಾನು ಇವಾಗ ಬೆಳಗ್ಗೆನೇ ಸ್ಟವ್, ರಾತ್ರಿನೇ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಹುಷಾರಿಲ್ಲ, ಹಾಗಾಗಿ ನಾನು ಜಾಸ್ತಿ ಮಾಡೋಕ್ಕಾಗ್ತಿಲ್ಲ, ಏನು ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಕಾಲು ನೋವು ತುಂಬ ಇದೆ, ಹಾಗಾಗಿ ಇದು ಮಾಡೋಕ್ಕಾಗ್ತಿಲ್ಲ. ನೋಡಿ, ರಾಗಿ ಗಂಜಿಗೆ ಪೌಡ್ರ್ ಹಾಕ್ಕೊಳ್ತಾ ರಾಗಿಗೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು 1/4 ಲೀಟ್ರಷ್ಟು ನೀರು ಹಾಕ್ಕೊಳ್ತೀನಿ. ಒಬ್ಬರಿಗೆ ಗಂಜಿ ಮಾಡ್ತಿರೋದಲ್ವ, ಹಂಗಾಗಿ. ಟೀನೂ ಕುದ್ದಿದೆ, ಹಾಲು ಹಾಕ್ತಿದ್ದೀನಿ. ಹಾಲು ಹಾಕಿ ಟೀನ ಕುದಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಮತ್ತು ನೋಡಿ, ನನ್ನ ವಾಯ್ಸ್ ಕೂಡ ಸ್ವಲ್ಪ ಡಲ್ಲಾಗಿದೆ, ಮತ್ತು ಆಕಳಿಕೆ ಬರುತ್ತೆ, ಆವಾಗ ಮಧ್ಯೆ ಮಧ್ಯೆ ಆಕಳಿಕೆ ಬರುತ್ತೆ. ದಯವಿಟ್ಟು ಕ್ಷಮಿಸಿ, ಏನಾದರೂ ವೀಡಿಯೋದಲ್ಲಿ ತೊಂದರೆ ಇದ್ದರೆ ಕ್ಷಮಿಸಿ, ನಮಗೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತೀನಿ. ಟೀನೂ ರೆಡಿಯಾಗಿದೆ, ಟೀ ರೆಡಿಯಾಗಿದೆ ನೋಡಿ. ಇವಾಗ ಟೀನ ಪಕ್ಕಕ್ಕೆ ಇಟ್ಕೊಂಡು ಸೋಸ್ಕೊಳ್ತೀನಿ. ಸೋಸ್ಕೊಂಡಿದ್ದಾದಮೇಲೆ ಆ ಕಡೆ ಡಿಕಾಷನ್ಗೆ ನೀರಿಟ್ಟಿದ್ದೀನಿ. ಕಾಫಿಗೆ ಡಿಕಾಷನ್ಗೆ ನಾನು ಇನ್ಸ್ಟೆಂಟ್ ಕಾಫಿ ಕುಡಿಯೋದಿಲ್ಲ. ನಮ್ಮ ಮನೇಲಿ ಎಲ್ಲರೂ ಇನ್ಸ್ಟೆಂಟ್ ಕಾಫಿ ಕುಡಿತಾರೆ, ನಾನೊಬ್ಬಳು ಮಾತ್ರ ಫಿಲ್ಟರ್ ಕಾಫಿ ಕುಡಿತೀನಿ. ಹಾಗಾಗಿ ಫಿಲ್ಟರ್ಗೆ ಕಾಫಿ ಇಳಿಸ್ಕೊಳ್ತಾ ಇದ್ದೀನಿ. ಇಳಿಸ್ಕೊಂಡು ಕಾಫಿ ಮಾಡ್ಕೊಂಬಿಡ್ತಾ ಇದ್ದೀನಿ. ಕಾಫಿ ಮಾಡ್ಕೊಂಬಿಟ್ಟಾದಮೇಲೆ ನಾವು ಗಂಜಿ ಮಾಡ್ಕೊಳ್ಳೋಕ್ಕೆ ಆಗುತ್ತೆ ಅಂತೇಳಿ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಕಾಫಿಗೆ ಸಕ್ಕರೆ ಹಾಕಿ ಹಾಲು ಹಾಕಿ ಕಾಫಿನ ಮಾಡ್ಕೊಂಬಿಡ್ತೀನಿ. ಕಾಫಿ ಮಾಡ್ಕೊಂಡಿದ್ದಾದಮೇಲೆ ಡಿಕಾಷನ್ ಹಾಕ್ಕೊಳ್ತಿದ್ದೀನಿ ನೋಡಿ. ಡಿಕಾಷನ್ ಸ್ವಲ್ಪ ಇಳಿದಿದೆ. ಇಳಿದಿದ್ದಾದಮೇಲೆ ಇವಾಗ ಅದಕ್ಕೆ ನೆನ್ನೆ ಕಾಫಿ ಮಾಡ್ಕೊಳ್ತಿದ್ದೀನಿ. ರಾತ್ರಿನೂ ಸ್ವಲ್ಪ ಇಳಿಸಿದ್ದೆ ಡಿಕಾಷನ್, ಆದರೆ ಸರಿಯಾಗಿ ಪೂರ್ತಿ ಇಳಿದಿರಲಿಲ್ಲ, ಸ್ವಲ್ಪನೇ ಇತ್ತು. ಮತ್ತೆ ಇವಾಗ ನೀರು ಹಾಕ್ಕೊಂಡು ಮತ್ತೆ ಇಳಿಸಿದ್ದೀನಿ ನೋಡಿ. ರಾಗಿ ಗಂಜಿ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಗಂಜಿ ಈ ಥರ ಮಾಡಿಕೊಂಡು ಬೆಳಗ್ಗೆನೇ ಅವ್ರಿಗೆ ಮೊಸರಲ್ಲಿ ಮಿಕ್ಸ್ ಮಾಡಿ ನಾನು ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಕೊಟ್ಬಿಡ್ತೀನಿ. ಬೆಳಗ್ಗೆ ಹಾಕ್ಬಿಟ್ಟು ಟ್ಯಾಬ್ಲೆಟ್ ಹಾಕ್ಕೊಂಡು ಹೋಗ್ಬಿಡ್ತಾರೆ. ಮತ್ತು ಆಮೇಲೆ ಟಿಫನಿಗೆ ಬರ್ತಾರೆ. ನೋಡಿ, ಗಂಜಿನೂ ರೆಡಿಯಾಗಿದೆ. ಗಂಜಿನ ರೆಡಿ ಮಾಡಿ ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ಗಂಜಿ ರೆಡಿಯಾಗಿದೆ. ಚೆನ್ನಾಗಿ ಕುದಿಬೇಕು ಗಂಜಿ. ಇದು ನಮಗೆ ಉಕ್ಕು ಬಂದಿದ ತಕ್ಷಣ ನಮಗೆ ಬೆಂದಿರುತ್ತೆ ಅನ್ಕೋಬಾರ್ದು. ಕೆಲವ್ರು ಹಂಗೆ ಇದು ಮಾಡಿಬಿಡ್ತಾರೆ. ಉಕ್ಕು ಬಂದಿದ್ಮೇಲೆ ಚೆನ್ನಾಗಿ ನಿಧಾನಕ್ಕೆ ತೆಳುಗೆ ಗ್ಲಾಸ್ ಥರ ಬರಬೇಕು, ನಮಗೆ ಕನ್ನಡಿ ಥರ ಬರಬೇಕು, ಹಂಗವರೆಗೂ ನಾವು ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡಿದ್ದಾದಮೇಲೆ ನೋಡಿ, ತರಕಾರಿ ಪಲಾವ್ ಮಾಡೋಣ ಅಂತ ನಾನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿನ ನಾನು ರುಬ್ಕೋತಾ ಇದ್ದೀನಿ. ಒಂದು ಇಡೀ ಕೊತ್ತಂಬರಿ ಹಾಕಿದ್ದೀನಿ, ಒಂದು ಅರ್ಧ ಇಡೀ ಪುದೀನ ಹಾಕಿದ್ದೀನಿ, ಒಂದು 10 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನಾನು ಖಾರದ ಪುಡಿ ಹಾಕ್ತಿಲ್ಲ. ಇವಾಗ ನಾನೊಂದು 4-5 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಮೊನ್ನೆ ಬೋಂಡ ಕರೆದಿದ್ದೆ, ಹೆಸರು ಕಾಳಿನ ಬೋಂಡ ಕರೆದಿದ್ದೆ, ಅದು ಎಣ್ಣೆ ಇದು ಕಲರು. ಮತ್ತು ನೋಡಿ, ಇದಕ್ಕೆ ದೊಡ್ಡದೊಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಫ್ರೈ ಮಾಡಿಕೊಂಡು ಮನೆಯಲ್ಲೇ ಮಾಡಿರೋದು ಬಿರಿಯಾನಿ ಮಸಾಲೆ ಪುಡಿನ ಹಾಕ್ಕೊಳ್ತಿದ್ದೀನಿ. ಇದು ಬಿರಿಯಾನಿ ಮಸಾಲೆ ಪುಡಿ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಚಾನಲ್ನಲ್ಲಿ ಹಾಕಿದ್ದೀನಿ ಬಿರಿಯಾನಿ ಮಸಾಲೆ ಪುಡಿನ. ಇದರಲ್ಲೂ ನಾನು ಇವಾಗ ಖಾಲಿ ಆಗ್ತಾ ಬಂದಿದ್ದೆ ಮನೇಲಿ. ಚಕ್ಕೆ ಲವಂಗ ಪುಡಿ, ಬಿರಿಯಾನಿ ಪುಡಿನ ಹಾಕ್ತೀನಿ. ಇವಾಗ ನಾನೊಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಿದ್ದೀನಿ. ಇದು ಸ್ವಲ್ಪ ಗ್ರೀನ್ ಕಲರಾಗಿ ಬರಲಿ ಅಂತ, ಕಲರ್ ಚೇಂಜ್ ಆಗಿರಲಿ ಅಂತ ನಾನು ಮಾಡ್ತಿದ್ದೀನಿ ಪಲಾವ್ನ. ಮೊದಲಿಗೆ ಪಲಾವ್ ಮಾಡಿದ್ದೆ, ಅದು ರುಬ್ಬದೆ ಮಾಡಿದ್ದೆ. ಇವಾಗ ನಾನು ಸ್ವಲ್ಪ ರುಬ್ಕೊಂಡು ಮಾಡ್ತಿದ್ದೀನಿ ನೋಡಿ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೈ ಮಾಡಿಕೊಂಡು ನಾನು ಕಸ್ತೂರಿ ಮೆಥಿಗೆ ಬದಲು ಮೆಂತ್ಯ ಸೊಪ್ಪಿತ್ತು ಮನೆಯಲ್ಲಿ, ಅದಕ್ಕಾಗಿ ಮೆಂತ್ಯ ಸೊಪ್ಪನ್ನ ಒಂದು ಕಾಲು ಕಟ್ಟನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿ ಹಾಕ್ಕೊಂಡು ಇವಾಗ ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಬಿಡೋಣ. ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ನೋಡಿ ಇವಾಗ ಅದಕ್ಕೇನೆ ನಾನು ಟೊಮೆಟೊ ಹಾಕ್ತಾಯಿದ್ದೀನಿ. ಒಂದು ದೊಡ್ಡದು ಟೊಮೆಟೊ ಹಾಕ್ತಾಯಿದ್ದೀನಿ. ಫಾರಮ್ ಟೊಮೆಟೊ ಇರಲಿಲ್ಲ, ಹಂಗಾಗಿ ನಾಟಿ ಟೊಮೆಟೊ ಹಾಕಿದ್ದೀನಿ. ನೀವು ಫಾರಮ್ ಟೊಮೆಟೊ ಇದ್ದರೆ ಫಾರಮ್ ಟೊಮೆಟೊ ಹಾಕಿ. ರೈಸ್ ಬಾತ್ಗಳಿಗೆಲ್ಲ ನಾವು ಫಾರಮ್ ಟೊಮೆಟೊ ಹಾಕಿದ್ರೇ ಚೆನ್ನಾಗಿರುತ್ತೆ. ನಾಟಿ ಟೊಮೆಟೊ ಹಾಕಿದ್ರೆ ಹುಳಿ ಬಂದುಬಿಡುತ್ತೆ. ಹಂಗಾಗಿ ನಾನು ಸ್ವಲ್ಪ ಹುಳಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಾಲು ಕಪ್ಪು. ಇಲ್ಲಾಂದರೆ ಮೊಸರು ನಾಟಿ ಫಾರಮ್ ಟೊಮೆಟೊ ಹಾಕಿದರೆ ಒಂದು ಅರ್ಧ ಕಪ್ ಹಾಕ್ಕೊಳ್ತಾ ಇದ್ದೆ. ಹಾಕಿದ್ರೆ ನಮಗೆ ಅನ್ನ ಸ್ವಲ್ಪ ಸ್ಮೂತಾಗಿ ಬರುತ್ತೆ, ಮೃದುವಾಗಿ ಬರುತ್ತೆ ಅನ್ನ. ಹಂಗಾಗಿ ನಾನು ಒಂದು ನವಿಲು ಕೋಸು ಹಾಕ್ಕೊಳ್ತಾ ಇದ್ದೀನಿ, ಒಂದು ಗಡ್ಡೆ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ, ಒಂದು 10 ಬೀನ್ಸ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬಟಾಣಿ ಹಾಕ್ಕೊಂಡಿದ್ದೀನಿ. ಹಸಿ ಬಟಾಣಿ ತಂದು ಫ್ರಿಡ್ಜಲ್ಲಿ ಇಟ್ಕೊಂಡಿದ್ದೆ, ಬಿಡಿಸಿ ಅದನ್ನು ಹಾಕ್ಕೊಳ್ತಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಒಂದು 5 ನಿಮಿಷ ನಾವು ತಿರುಗಿಸ್ಕೋಬೇಕಾಗುತ್ತೆ. ಒಂದು 5 ನಿಮಿಷ ಬೇಯಬೇಕಾಗುತ್ತೆ ತರಕಾರಿ ಸ್ವಲ್ಪ ಫ್ರೈ ಆಗೋ ತನಕ. ನೋಡಿ ಇವಾಗ ನಾನು ಹಸಿ ಮಸಾಲೆನ ಹಾಕ್ಕೊಳ್ತಾ, ರುಬ್ಬಿರೋದು ಹಸಿಮೆಣ್ಸಿನ್ಕಾಯಿ ಇದನ್ನು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಕೊಳ್ಳೋಣ. ತರಕಾರಿಗೆ ಉಪ್ಪು ಹಿಡಿಬೇಕಲ್ವ, ಹಂಗಾಗಿ ನಾವು ಫಸ್ಟು ಉಪ್ಪು ಹಾಕ್ಕೋಬೇಕಾಗುತ್ತೆ. ಟೊಮೆಟೊನು ಸ್ವಲ್ಪ ಮೆತ್ತಗಾಗಬೇಕಾಗುತ್ತೆ. ಹಾಗಾಗಿ ಹಾಕ್ಬಿಟ್ಟಾದ್ಮೇಲೆ ಇವಾಗ ನಾನು ಮಿಕ್ಸಿಲಿ ಹಾಕಿರೋದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನನ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಯಾಕೆ ಲಾಸ್ಟಲ್ಲಿ ಹಾಕ್ತಿದ್ದೀನಿ ಅಂದರೆ ಕೊತ್ತಂಬರಿ ಪುದೀನ ಫ್ಲೇವರು ಸ್ವಲ್ಪ ಬರಲಿ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ನಾವು ಮೊದಲಲ್ಲಿ ಕೂಡ ಹಾಕ್ಕೋಬೋದು. ನಾನು ಮೊದಲಲ್ಲೇ ಹಾಕ್ತೀನಿ, ಒಂದೊಂದು ಸರಿ ಫ್ಲೇವರ್ ಚೆನ್ನಾಗಿರಲಿ ಅಂತ ಕೊನೆಯಲ್ಲಿ ಕೂಡ ಹಾಕ್ತೀನಿ. ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲ ಎಣ್ಣೆ ಬಿಟ್ಕೊಳ್ಳೋ ತನಕ ನಾವು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಇವಾಗ ನಾನು 2.5 ಗ್ಲಾಸು ಅಕ್ಕಿ ಹಾಕ್ಕೊಂಡಿದ್ದೆ. 1 ಗ್ಲಾಸು ನಾನು ಜೀರಾ ಸಾಂಬಾರು ಅಕ್ಕಿ ಹಾಕ್ಕೊಂಡಿದ್ದೆ. 2 ಗ್ಲಾಸ್ 1.5 ಗ್ಲಾಸು ಸೋನಾ ಮಸೂರಿ ಅಕ್ಕಿ ಹಾಕ್ಕೊಂಡಿದ್ದೆ. ಹಾಗಾಗಿ ನಾನು ಇವಾಗ 4 ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. 1 ಗ್ಲಾಸು ಕಡಿಮೆನೇ ಹಾಕ್ತಿದ್ದೀನಿ ನೀರು. ಹಾಕ್ಬಿಟ್ಟು ನಾವು ಉಪ್ಪು ಖಾರ ಸರಿ ಇದೆಯಾ ಅಂತ ನೋಡಿಕೊಂಡು ನಾವು ಮುಚ್ಚಳ ಮುಚ್ಕೊಳ್ಳೋಣ. ಯಾಕಂದರೆ ನಾವು ಇವಾಗಲೇ ಉಪ್ಪು ಖಾರ ಹಾಕ್ಕೋಬೇಕಾಗುತ್ತೆ. ನೋಡಿ ಅಕ್ಕಿ ಹಾಕೋದನ್ನು ಸ್ಕಿಪ್ ಆಗಿಬಿಡ್ತು, ಹಂಗಾಗಿ ಅಕ್ಕಿ ಹಾಕಿದ್ದೀನಿ. ನಾನು ವೀಡಿಯೋನ ಆನ್ ಮಾಡೋದು ಮರ್ತೋಗ್ಬಿಟ್ಟೆ.
ಆಫ್ ಮಾಡಿದ್ದೆ, ವೀಡಿಯೋ ಲೆಂತ್ ಆಗಿಬಿಡುತ್ತೆ ಅಂತೇಳಿ ನಾನು ನೀರು ಕುದಿಯುವಾಗ ಆಫ್ ಮಾಡಿಕ್ಕಿದ್ದೆ. ನೀರು ಕುದಿಯುವಾಗ ಅಕ್ಕಿ ಹಾಕೋಣ ಅಂತ ಆನ್ ಮಾಡೋಣ ಅಂತ ಮರ್ತೋಗ್ಬಿಟ್ಟೆ. ಅಕ್ಕಿ ಹಾಕಿದ್ದೀನಿ ನೋಡಿ. ಇವಾಗ ಕುಕ್ಕರ್ ವಿಶಿಲ್ನ ಒಂದೆರಡು ವಿಶಿಲ್ ಬರ್ಸ್ಕೊಳ್ಳೋಣ. ಕುಕ್ಕರ್ ಮುಚ್ಚಿಟ್ಟಿದ್ದೆ. ಮುಚ್ಚಿಟ್ಟು ಇವಾಗ ನೋಡಿ 2 ವಿಶಿಲ್ ಬಂದಾಗಿದೆ. 2 ವಿಶಿಲ್ ಬಂದಾದಮೇಲೆ ಇವಾಗ ಕುಕ್ಕರ್ ಓಪನ್ ಮಾಡಿ ನೋಡೋಣ ಬನ್ನಿ ಪಲಾವ್ ಹೇಗಾಗಿದೆ ಅಂತೇಳಿ. ನೋಡಿ ಪಲಾವ್ ಯಾವ ಥರ ಗ್ರೀನಾಗಿ ಎಲ್ಲೋಗಿ ಮತ್ತು ಕಲರ್ ಕಲರಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಉದುದ್ರಾಗಿದೆ ಅನ್ನ, ಮತ್ತು ನೋಡಿ ಉದುದ್ರಾಗಿದೆ ಪಲಾವ್ ಯಾವ ಥರ ಇದೆ ಅಂತೇಳಿ. ನೀವು ಮನೇಲಿ ಮಾಡಿ ನೋಡಿ ಹೇಗಿರುತ್ತೆ ಅಂತೇಳಿ, ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ಮೊಸರು ಬಜ್ಜಿ ಅಥವಾ ನಮಗೆ ಎಣ್ಣೆ ಬದನೆಕಾಯಿ ಸಾರು ಮತ್ತು ಚಟ್ನಿ, ಬರೀ ಕಾಯಿ ಚಟ್ನಿ ಆದರೆ ತುಂಬಾ ಚೆನ್ನಾಗಿರುತ್ತೆ ಪಲಾವು. ಇದು ಗೊತ್ತಿಲ್ಲದೆ ಇರೋ ಹೆಣ್ಮಕ್ಳು ಕೂಡ ಮಾಡ್ಕೋಬೋದು, ಮತ್ತು ಬ್ಯಾಚುಲರ್ಸ್ ಕೂಡ ನಮಗೆ ಬೇಗ ಮಾಡ್ಕೊಬೋದು, ಬ್ಯಾಚುಲರ್ಸ್ ಕೂಡ ಮಾಡ್ಕೊಂಡು ತಿನ್ಬೋದಾಗುತ್ತೆ. ಇವಾಗ ಇದು ಬೆಳಗಿಂದಾಗಿತ್ತು. ಇವಾಗ ಮಧ್ಯಾಹ್ನಕ್ಕೆ ನಾನು ಸೊಪ್ಪು ಸಾರು ಮಾಡ್ತಿದ್ದೀನಿ. ಮಧ್ಯಾಹ್ನಕ್ಕೆ ನಮಗೆ ಪಲಾವು ಸ್ವಲ್ಪ ಇತ್ತು, ಮತ್ತು ವೈಟ್ ರೈಸು ರಾತ್ರಿ ಇದು ಸ್ವಲ್ಪ ಅನ್ನ ಇತ್ತು. ಹಾಗಾಗಿ ಮತ್ತು ಅನ್ನ ಮಾಡೋದೇನು ನಾನು ತೋರಿಸ್ತಿಲ್ಲ. ನೋಡಿ ಸಾರಿಗೆ, ಸೊಪ್ಪು ಸಾರಿಗೆ ನಾನು 1 ಲೀಟ್ರಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಮಗೆ 1 ಲೀಟ್ರ್ ನೀರು ಬೇಕಾಗುತ್ತೆ ಸಾರಿಗೆ. ನಮ್ಗೆ 1 ಲೀಟ್ರ್ ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ದೊಡ್ಡದೊಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ದೊಡ್ಡದೊಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಬಿಡಿಸಿ. ಮತ್ತು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಹಾಕಿದ್ದೀನಿ, ಒಂದು 10-15 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಖಾರಕ್ಕೆ, ಒಂದು 2 ನಾಟಿ ಟೊಮೆಟೊನ ಹಾಕ್ಕೊಂಡಿದ್ದೀನಿ, ಅವರೆಬೇಳೆ ಹಾಕ್ಕೊಂಡಿದ್ದೀನಿ. ನಾನು 1 ಕಪ್ಪನ್ನ ಅವರೆಬೇಳೆ ಹಾಕ್ಕೊಂಡಿದ್ದೀನಿ. ಅವರೆಬೇಳೆ ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ ನಾನು. ಅವರೆಬೇಳೆ ಹಾಕಿ ನಾವು ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಅವರೆಬೇಳೆ ಹಾಕಿದಾಗ ಸ್ವಲ್ಪ ಬೇಗ ಕೆಟ್ಟೋಗ್ಬಿಡುತ್ತೆ, ನೋಡಿಕೊಂಡು ನಾವು ಬಿಸಿ ಮಾಡ್ಕೋಬೇಕು. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, 1 ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಬರೀ ಚಕ್ಕೋತೆ ಸೊಪ್ಪನ್ನ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಸಣ್ಣಗೆ. ಬರೀ ಚಕ್ಕೋತೆ ಸೊಪ್ಪು ಹಾಕಿ ನಾವು ಮಸಪ್ಪು ಮಾಡಿದಾಗ ತುಂಬಾ ಟೇಸ್ಟ್ ಕೊಡುತ್ತೆ. ಮತ್ತು ಇದು ಹಸಿ ಅವರೆಕಾಳು ಮತ್ತು ತೊಗರಿಕಾಳು ಮತ್ತು ಹಾಕಿ ಮಾಡಿದಾಗ ನಮಗೆ ತುಂಬಾ ಚೆನ್ನಾಗಿರುತ್ತೆ ಸಾರು. ಸಾರಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಸಖತ್ ಚಕ್ಕತಿ ಸೊಪ್ಪು ಹಾಕಿ ನಾವು ಸಾರು ಮಾಡಿದಾಗ ತುಂಬಾ ಟೇಸ್ಟ್ ಕೊಡುತ್ತೆ ಮತ್ತು ಹೆಲ್ತಿಯಾಗಿ ಇರುತ್ತೆ ನೋಡಿ. ಇವಾಗ ಸಾರು 3 ವಿಶಿಲ್ ಬಂದಾಗಿದೆ ನೋಡಿ ಯಾವ ಥರ ಬೆಂದಿದೆ ಅಂತೇಳಿ. ಚೆನ್ನಾಗಿ ಬೆಂದೋಗಿದೆ ಸಾರು. ನಮಗೆ ಅವರೆಕಾಳು ನಾವು ತುಂಬ ವಿಶಿಲ್ ಬರ್ಸ್ಕೋಬಾರ್ದು, 4-5 ವಿಶಿಲ್ ಬರ್ಸ್ಕೊಂಡಾಗ ಅದೇನಾಗ್ಬಿಡುತ್ತೆ ಅಂದರೆ ತುಂಬ ನುಣ್ಣಗಾಗ್ಬಿಡುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ತೊಗರಿಬೇಳೆ ಆಗಲಿ ಅವರೆಬೇಳೆ ಆಗಲಿ 3 ವಿಶಿಲ್ ಬರ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಇವಾಗ ಸಾರಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯ ಹಾಕಿದ್ದೀನಿ. ಒಂದು 4 ಕಾಳು ಮೆಂತ್ಯ ಹಾಕ್ಕೊಂಡ್ರೆ ಟೇಸ್ಟ್ ಇರುತ್ತೆ. ಮತ್ತು ನಾನಿದು ವಡಗ ಹಾಕಿದ್ದೀನಿ. ವಡಗ ಮಾಡಿದ್ದೆ ನಾನು, ಹೋದ ವರ್ಷ ಮಾಡಿದ್ದೆ, ಇನ್ನೂ ಸ್ವಲ್ಪ 2 ಉಂಡೆ ಇದೆ, ತುಂಬ ಚೆನ್ನಾಗಿದೆ, ಹಾಗೆ ಇದೆ ಸ್ಮೆಲ್ಲಿಗೆ. ಮತ್ತು ಸೊಪ್ಪು ಸಾರಿಗೆ, ಬೇಳೆ ಸಾರಿಗೆಲ್ಲ ವಡಗ ಹಾಕಿದಾಗ ತುಂಬಾ ಟೇಸ್ಟ್ ಕೊಡುತ್ತೆ. ಮನೆ ಫುಲ್ ಘಮ ಘಮ ಅಂತ ಇರುತ್ತೆ ಸಾರು. ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಿಂಗು ಹಾಕ್ಕೊಂಡು ಇವಾಗ ನಾನು ಕುಕ್ಕರಲ್ಲಿರೋ ಸಾರನ್ನ ಸ್ವಲ್ಪ ಹಾಕ್ಕೊಳ್ತೀನಿ. ಬರೀ ನೀರನ್ನೆಲ್ಲ ಇದಕ್ಕೆ ಬಗ್ಗಿಸ್ಕೊಳ್ತಿದ್ದೀನಿ. ಬೇರೆ ಪಾತ್ರೆಗಳು ಬಗ್ಗಿಸ್ಕೊಂಡು ಸುಮ್ಮನೆ ಜಾಸ್ತಿ ಪಾತ್ರೆಗಳು ಮಾಡ್ಕೊಳ್ಳೋದಕ್ಕಿಂತ ಸಾರು ಒಗ್ಗರಣೆ ಮಾಡ್ತೀವಲ್ಲ, ಸಾರು ಕುದಿಯುತ್ತೆ, ಹಾಗಾಗಿ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ನಾನು ಸಾರಿಗೆ ಉಪ್ಪು ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡು ನಾನು ಇದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ನಾನು ಇದನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಇಟ್ಕೊಂಡು ಮಸ್ಕೊಳ್ತೀನಿ. ಇದು ತುಂಬ ನುಣ್ಣಗೆ ಬೆಂದೋಗಿರುತ್ತೆ ಸೊಪ್ಪು. ಸುಮ್ಮನೆ ಸ್ವಲ್ಪ ಮಸ್ಕೊಂಡ್ರೆ ಸಾಕು, ಜಾಸ್ತಿ ಮಸಿಬಾರ್ದು. ಅವರೇ ಬೇಳೆ ನಮಗೆ ಬಾಯಿಗೆ ಸಿಗೋ ಥರ ಇರಬೇಕು, ಸ್ವಲ್ಪ ಅವರೇ ಬೇಳೆ ಸಿಗೋ ಥರ ಇರಬೇಕು. ನಮಗೆ ಬೆಳ್ಳುಳ್ಳಿ, ಟೊಮೆಟೊ, ಸೊಪ್ಪು ಮಾತ್ರ ಮಸ್ಕೋಬೇಕಾಗುತ್ತೆ, ನಾವು ಮಸ್ಕೋಬೇಕಾಗುತ್ತೆ. ಇನ್ನೂ ಬೇಕಾದ್ರೆ ನಾವು ಅವರೇ ಬೇಳೆನ ಸಪ್ರೇಟಾಗಿ ಇಟ್ಕೊಂಡು ಸೊಪ್ಪನ್ನ ಸಪ್ರೇಟಾಗಿ, ಸೊಪ್ಪು, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಎಲ್ಲನೂ ನಾವು ಸಪ್ರೇಟಾಗಿ ಬೇಯಿಸ್ಕೊಂಡು ಕೂಡ ನಾವು ಸೊಪ್ಪನ್ನ ಮಸ್ಕೊಂಡು ನಾವು ಅವರೇ ಬೇಳೆಗೆ ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಕುಕ್ಕರಲ್ಲಿರೋ ಬೇಳೆನ ಹಾಕ್ಕೊಂಡಿದ್ದೀನಿ ನೋಡಿ. ಬೇಳೆ ಸಾರನ್ನ ಹಾಕ್ಕೊಂಡಿದ್ದೀನಿ. ಎಷ್ಟೇ ಅಂದರೆ ಇದನ್ನು ತುಂಬ ನೀರಾಗಿ ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ, ಗಟ್ಟಿಯಾಗಿ ಮಾಡಿಕೊಂಡ್ರೆ ನಮಗೆ ಮುದ್ದೆಗೆ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಚಪಾತಿ ಕೂಡ ತಿನ್ಬೋದು, ಇದರಲ್ಲಿ ತುಂಬ ಚೆನ್ನಾಗಿರುತ್ತೆ ಚಪಾತಿಗೂ. ನೋಡಿ, ಮನೇಲಿ ಮಾಡಿದ್ದೀನಿ, ನೀವು ಸಾರು ರೆಡಿಯಾಗಿದೆ. ಒಂದು ಕುದಿ ಯಾವುದೇ ಸಾರು ಮಾಡಿದ್ರೂ ನಾವು ಒಂದು ಕುದಿ ಬರ್ಸ್ಕೋಬೇಕು. ಮತ್ತು ಸಾರು ಒಗ್ಗರಣೆ ಮಾಡಬೇಕಾದ್ರೆ ನಾವು ದೂರ ಇದ್ದು ಮಾಡಬೇಕಾಗುತ್ತೆ, ಹಬೆ ನಮಗೆ ಕೈಗೆ ಬಂದ್ಬಿಡುತ್ತೆ. ದಪ್ಪದಾಗಿರೋ ಬಟ್ಟೆ ಇಟ್ಕೊಬೇಕು, ಮತ್ತು ದೂರ ಮುಖ ದೂರ ಇಟ್ಕೋಬೇಕಾಗುತ್ತೆ, ಹಬೆ ಬರುತ್ತೆ ಹಂಗಾಗಿ. ಮತ್ತು ನಾನು ನೋಡಿ ಹೆಸ್ರು ಕಾಳಿನ ದೋಸೆ ಮಾಡ್ತಾಯಿದ್ದೀನಿ. ಹೆಸ್ರು ಕಾಳನ್ನ ನೆನೆಸಿ ಮತ್ತು ಮಸಾಲೆ ಎಲ್ಲ ಹಾಕಿ ದೋಸೆ ಹಿಟ್ಟು ರುಬ್ಕೊಂಡಿದ್ದೆ. ಅದು ಹೆಸ್ರು ಕಾಳಿನ ದೋಸೆ ಇನ್ನೊಂದು ದಿನ ಮಾಡಿ ತೋರಿಸ್ತೀನಿ, ಮಸಾಲೆ ಹೆಸ್ರು ಕಾಳು ಮಸಾಲೆ ದೋಸೆ. ರಾತ್ರಿ ನಮ್ಮ ಯಜಮಾನ್ರು ಬಂದಿದ್ದರು, ಅವ್ರಿಗೆ ದೋಸೆ ಹಾಕಿ ಮತ್ತು ಕಾಯಿ ಕಡಲೆ ಬೀಜ ಚಟ್ನಿ ಹಾಕಿ ದೋಸೆ ಹಾಕಿ ಕೊಡ್ತಿದ್ದೀನಿ. ದೋಸೆ ಹಾಕಿದ್ದಾದಮೇಲೆ ಅವ್ರಿಗೆ ಕೊಡ್ತೀನಿ. ನೋಡಿ ವೀಕ್ಷಕರೇ, ನನ್ನ ಇವತ್ತಿನ ಪೂರ್ತಿ ವಿಡಿಯೋ ಇಷ್ಟ ಆಗಿತ್ತು. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿದು ಇಷ್ಟ ಆಗಿತ್ತು. ಇಷ್ಟು ವಿಡಿಯೋ ಹಾಕಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಎಣ್ಣೆ ತುಪ್ಪ ಹಾಕ್ಕೊಂಡು ನಾವು ತಿಂದರೆ ಚೆನ್ನಾಗಿರುತ್ತೆ. ಇದಕ್ಕೆ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ನಾವು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ದೋಸೆ ರೆಡಿಯಾಗಿದೆ ನೋಡಿ, ದೋಸೆ ರೆಡಿಯಾಗಿದೆ. ವಿಡಿಯೋನೂ ರೆಡಿಯಾಗಿ, ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವಿಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮ್ಮ ವಿಡಿಯೋನ ಏನಾದರೂ ತಪ್ಪಿದರೆ ನಮಗೆ ದಯವಿಟ್ಟು ತಿಳಿಸಿ. ನಿಮಗೇನಾದರೂ ಅಡುಗೆ ಬೇಕಾಗಿದ್ದರೂ ತಿಳಿಸಿ. ನಮ್ಮ ವೀಡಿಯೋನ ನೋಡಿ ನಿಮ್ಗೆ ಏನಾದರೂ ತಪ್ಪು ಅನ್ಸಿದ್ರು ನಮಗೆ ತಿಳಿಸ್ಬೋದು, ಅಡುಗೆ ಬೇಕಾದ್ರೂ ತಿಳಿಸ್ಬೋದು. ಒಳ್ಳೊಳ್ಳೆ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ ನೋಡಿ ನಮಗೆ ಪ್ರೋತ್ಸಾಹ ಬರುತ್ತೆ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.